ರಾಮಾಚಾರಿ ಮತ್ತು ಕಿಟ್ಟಿ ಮನೆಗೆ ಬಂದಿದ್ದನ್ನು ನೋಡಿ ಆಚಾರ್ಯರಿಗೆ ಫುಲ್ ಖುಷಿಯಾಗಿದೆ. ಅವ್ರಿಗೆ ಮಾತನಾಡೋಕ್ಕಾಗ್ತಿಲ್ಲ. ಮಾತನಾಡಬೇಕು ಅಂದರೆ ಮನಸ್ಸಿನೊಳಗಡೆ ಮಾತನಾಡ್ಕೋತಿದ್ದಾರೆ. ಮಾತನಾಡಿಸ್ಬೇಕು ಅಂತಂದ್ರೆ ನನಗೆ ಮಾತು ಬರ್ತಾ ಇಲ್ಲ. ಸೊ ಈಗಂತೂ ಭಾಳಷ್ಟು ರೀತಿಯಲ್ಲಿ ಬೇಸರ ಪಡ್ಕೊಂಡಿದ್ದಾರೆ. ಹಾಗೆ ರಿಯಾಕ್ಷನ್ ಅನ್ನು ಕೊಡ್ತಾರೆ ಅಷ್ಟೇ, ಸ್ಮೈಲ್ ಮಾಡ್ತಾರೆ ಅಷ್ಟೇ. ನಡೆಯೋಕ್ಕೂ ಆಗಲ್ಲ, ಕುತ್ಕೊಂಡಿದ್ದ ಜಾಗದಲ್ಲಿ ಕುತ್ಕೊಂಡಿರ್ಬೇಕು ಮತ್ತು ಮಾತಾಡೋಕ್ಕೂ ಕೂಡ ಆಗೋದಿಲ್ಲ ಬೇರೆ. ಸೊ ಭಾಳಷ್ಟು ಕಷ್ಟ ಆದರೂ ಕೂಡ ಒಂದು ಮಗ ಬಂದಿರುವಂಥ ಖುಷಿಯಲ್ಲಿದ್ದಾರೆ. ರಾಮಾಚಾರಿ ಕೂಡ ಹುಷಾರಾಗಿ ಬಂದಿದ್ದಾನೆ, ಮತ್ತು ಕಿಟ್ಟಿನೂ ಕೂಡ ಬಂದಿದ್ದಾನೆ. ಭಾಳಷ್ಟು ಖುಷಿಯಾಗಿದೆ ಒಂದು ಆಚಾರ್ಯರಿಗೆ. ಜೊತೆಗೆ ಮಂಗಳಾರತಿಯನ್ನು ಎತ್ತು ಒಳಗಡೆ ಕೂಡ ಕರ್ಕೋತಾರೆ, ಎಲ್ಲರನ್ನೂ ಕೂಡ ಮಾತಾಡಿಸ್ತಾರೆ. ಕಿಟ್ಟಿ ನಂತರದಲ್ಲಿ ಆ ತಾಯಿ ಕೂಡ ಆರತಿಯನ್ನು ಕೂಡ ಬೆಳಗುತ್ತಾರೆ. ತಾಯಿಗೂ ಕೂಡ ಖುಷಿಯಾಗುತ್ತೆ, ಹಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ. ಟಿ ಆರ್ ಪಿಯಲ್ಲೂ ಸಹ ಒಳ್ಳೆ ರೇಟಿಂಗ್ ಮುಂಚೂಣಿಯಲ್ಲಿದೆ. ತುಂಬಾ ಜನ ಎಂಜಾಯ್ ಮಾಡಿದ್ದಾರೆ. ಒಂದು ಡ್ಯುವಲ್ ಪಾತ್ರ, ಡಬಲ್ ಪಾತ್ರವನ್ನು ಮಾಡ್ತಿರುವುದು ರಾಮಾಚಾರಿ ಮತ್ತೆ ಕಿಟ್ಟಿ. ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇರೋಲ್ಲ ಪ್ರತಿಯೊಬ್ಬರು ಸಹ ನೋಡಿರ್ಬೋದು. ಸಿಕ್ಕಾಪಟ್ಟೆ ಇಷ್ಟ ಕೂಡ ಪಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟವಾಗ್ತದೆ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ಗುಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ಆಚಾರ್ಯರಿಗೆ ಖುಷಿ ಆಯಿತು. ರಾಮಾಚಾರಿ ಮತ್ತು ಕಿಟ್ಟಿ ಇಬ್ಬರು ಕೂಡ ಒಟ್ಟಿಗೆ ಬಂದಾಯಿತು. ಇನ್ನೇ ಇದೆ, ಇನ್ನು ಭಾಳಷ್ಟು ಟ್ವಿಸ್ಟ್ ಬರಬೇಕಿದೆ. ಏನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಈ ಕಡೆ ಒಂದು ವೈಶಾಖಕ್ಕೆ ಸ್ವಲ್ಪ ಭಯ ಕೂಡ ಈಗ ಶುರುವಾಗಿದೆ. ಮುಂದೆ ಏನಾಗುತ್ತೋ ಕಾದು ನೋಡಬೇಕಿದೆ. ನೀವು ಕೂಡ ನೋಡ್ತಿದ್ದೀರಾ, ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ಮಿಸ್ ಮಾಡೋದನ್ನ ಮರಿಬೇಡಿ, ಅಂದರೆ ಮಿಸ್ ಮಾಡದೆ ತಿಳಿಸಿ. ರಾಮಾಚಾರಿ ಇಷ್ಟನ ಮತ್ತೆ ಅಥವಾ ಚಾರು ಇಷ್ಟನ? ಚಾರು ಫುಲ್ ಖುಷಿಯಾಗಿದ್ದಾಳೆ. ಒಂದು ರಾಮಾಚಾರಿ ಮತ್ತು ಕಿಟ್ಟಿನ ಮನೆಗೆ ಕರ್ಕೊ ಬಂದಿದ್ದಾಳೆ. ಆಕೆ ಕೂಡ ಬಹಳಷ್ಟು ಖುಷಿಯಾಗಿದ್ದಾಳೆ.